ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಬೆಂಡೆಕಾಯಿ ಪುಲಿಮುಂಚಿ ಮಾಡುವ. ಇಲ್ಲಿ ನಾನು 3/4 kgಯಷ್ಟು ಬೆಂಡೆಕಾಯಿಯನ್ನು ತೊಳೆದು ಒರೆಸಿ ಇಟ್ಟಿದ್ದೇನೆ. ಈಗ ನಾವು ಅದನ್ನು ಈ ರೀತಿ ಸರ್ಕಲ್ ಆಗಿ ಕಟ್ ಮಾಡಿ ಇಡುವ. ಈಗ ಪದಾರ್ಥಕ್ಕೆ ಮಸಾಲೆ ತೆಗೆಯುವ. ಒಂದು ಪ್ಯಾನ್ ಇಟ್ಟು 1 ಟೀ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆಗುವಾಗ ಅದಕ್ಕೆ 1.5 ಸ್ಪೂನು ಕೊತ್ತಂಬರಿ ಬೀಜ, ಅರ್ಧ ಸ್ಪೂನ್ ಉದ್ದಿನಬೇಳೆ, 1 ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನು ಸಾಸಿವೆ ಹಾಗೂ 1/4 ಸ್ಪೂನು ಮೆಂತೆಕಾಳು ಹಾಕಿ 1 ನಿಮಿಷ ಅದನ್ನು ಫ್ರೈ ಮಾಡುವ. ಒಂದು ತುಂಡು ಹಿಂಗು ಕೂಡ ಹಾಕುವ. ಈಗ ಫ್ರೈ ಮಾಡಿದ ನಂತರ ಒಂದು 6ರಿಂದ 7 ಒಣಮೆಣಸು ಹಾಕುವ, ಕೆಂಪು ಮೆಣಸು ಹಾಕಿ ಅದನ್ನು ಕೂಡ 1 ನಿಮಿಷ ಫ್ರೈ ಮಾಡುವ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಸೇರಿಸುವ. ಇಲ್ಲಿ ನಾನೀಗ 3 ಟೇಬಲ್ ಸ್ಪೂನು ತೆಂಗಿನಕಾಯಿ ತುರಿ ಹಾಕ್ತಾ ಇದ್ದೇನೆ. ನಿಮಗೆ ತೆಂಗಿನಕಾಯಿ ಹಾಕಲಿಕ್ಕೆ ಬೇಡದಿದ್ದರೆ ಅದನ್ನು ಸ್ಕಿಪ್ ಮಾಡಿ. ನಂತರ ನಾವು ಅರ್ಧ ಸ್ಪೂನ್ ಅರಶಿನ ಪುಡಿ ಹಾಕಿ ಫ್ರೈ ಮಾಡಬೇಕು 1 ನಿಮಿಷ. ಫ್ರೈ ಮಾಡಿದ ನಂತರ ಉಂಟಲ್ಲ ಮಿಕ್ಸರ್ ಗ್ರೈಂಡರ್ಗೆ ಹಾಕಿ ನಾವು ಅದನ್ನು ನೈಸಾಗಿ ರುಬ್ಬಿಡುವ. ಈಗ ನಾವು ಒಂದು ಲಿಂಬೆಹಣ್ಣು ಗಾತ್ರದ ಹುಳಿಗೆ 1 ಕಪ್ ನೀರು ಹಾಕಿ ಸೋಕ್ ಮಾಡಿ ಇಡುವ. ಈಗ ನಾವು ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಟು ಹುಳಿಯ ನೀರನ್ನು ಮಾತ್ರ ಹಾಕಬೇಕು ನಾವು. ಹಾಕಿ ಉಂಟಲ್ಲ ಅದಕ್ಕೆ ನಾವು 2 ಪೀಸ್ ಬೆಲ್ಲದ ತುಂಡನ್ನು ಹಾಕುವ. ಬೆಲ್ಲ ತುಂಡಿಲ್ಲದಿದ್ದರೆ 2 ಸ್ಪೂನು ಬೆಲ್ಲದ ಹುಡಿ ಕೂಡ ಸೇರಿಸಬಹುದು. ನಂತರ ಅದನ್ನು ಬಾಯ್ಲ್ ಮಾಡಬೇಕು. ನೀರು ಬಾಯ್ಲ್ ಆಗುವಾಗ ಉಂಟಲ್ಲ ನಾವು ಕಟ್ ಮಾಡಿದಂತಹ ಬೆಂಡೆಕಾಯಿಯ ಪೀಸನ್ನು ಹಾಕಬೇಕು. ಎಲ್ಲವನ್ನು ಹಾಕಿದ ನಂತರ ನಾವು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಬೇಕು. ಉಪ್ಪು ಹಾಕಿದ ನಂತರ ಉಂಟಲ್ಲ ನಾವು ಒಂದು ಅರ್ಧ ತುಂಡು ಟೊಮೆಟೊವನ್ನು ಕೂಡ ಹಾಕುವ. ಹಾಕಿದ ನಂತರ ಎಲ್ಲವನ್ನು ಒಮ್ಮೆ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ 10 ನಿಮಿಷ ಹೈ ಫ್ಲೇಮಲ್ಲಿ ನಾವು ಅದನ್ನು ಬೇಯಿಸಬೇಕು. ಈಗ ಆಲ್ಮೋಸ್ಟ್ 10 ನಿಮಿಷ ಆಯಿತು. ಈಗ ನಾವು ಅದಕ್ಕೆ ಕಡ್ದಂತಹ ಮಸಾಲವನ್ನು ಸೇರಿಸುವ. ಮಸಾಲೆಗೆ ಸ್ವಲ್ಪ ನೀರು ಸೇರಿಸಿ ಎಲ್ಲವನ್ನೊಮ್ಮೆ ಪುನಃ ಚೆನ್ನಾಗಿ ಮಿಕ್ಸ್ ಮಾಡುವ. ತುಂಬ ನೀರು ಬೇಡ, ಸ್ವಲ್ಪ ನೀರು ಹಾಕಿದರೆ ಸಾಕು. ಮಿಕ್ಸ್ ಮಾಡಿದ ನಂತರ ಉಂಟಲ್ಲ ಪುನಃ ಮುಚ್ಚಳ ಮುಚ್ಚಿ ನಾವು ಅದನ್ನು ಮೀಡಿಯಮ್ ಫ್ಲೇಮಲ್ಲಿ ಪುನಃ ಒಂದು 10 ಮಿನಿಟ್ಸ್ ಬೇಯಿಸಬೇಕು. ಈಗ ಒಳ್ಳೆ ಬಾಯ್ಲ್ ಆಗಿದೆ. ಇನ್ನು ನಾವು ಗ್ಯಾಸನ್ನು ಆಫ್ ಮಾಡುವ. ಇನ್ನು ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡಬೇಕು ನಾವು. ಒಗ್ಗರಣೆಗೆ ನಾನಿಲ್ಲಿ ಒಂದು ಸಣ್ಣ ಪ್ಯಾನ್ ಇಟ್ಟು ಅದಕ್ಕೆ 3 ಟೇಬಲ್ ಸ್ಪೂನ್ ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ಎಣ್ಣೆ ಬಿಸಿ ಆಗುವಾಗ ನಾವು ಅದಕ್ಕೆ 1 ಸ್ಪೂನು ಸಾಸಿವೆ, 7 ಜಜ್ಜಿದ ಬೆಳ್ಳುಳ್ಳಿ ಎಸಳು, 2 ಒಣಮೆಣಸು ಕಟ್ ಮಾಡಿ ಹಾಕುವ, ಸ್ವಲ್ಪ ಕರಿಬೇವು ಸೊಪ್ಪು ಕೂಡ ಸೇರಿಸುವ.
ಇಲ್ಲಿ ನಮ್ಮ ಒಗ್ಗರಣೆ ರೆಡಿಯಾಗಿದೆ. ಈಗ ನಾವಿದನ್ನು ಬೆಂಡೆಕಾಯಿ ಪುಳಿಮುಂಚಿಗೆ ಸೇರಿಸುವ. ಸೇರಿಸಿದ ನಂತರ ಎಲ್ಲವನ್ನೊಮ್ಮೆ ಚೆನ್ನಾಗಿ ಪುನೊಮ್ಮೆ ಮಿಕ್ಸ್ ಮಾಡುವ ಒಗ್ಗರಣೆಯನ್ನು. ರುಚಿ ರುಚಿಯಾದ ಖಾರ ಹುಳಿ ಸಿಹಿಯ ಬೆಂಡೆಕಾಯಿ ಪುಲಿಮುಂಚಿ ತಿನ್ನಲು ರೆಡಿ. ಇದನ್ನು ನಾವು ಅನ್ನದ ಜೊತೆ ಸೈಡ್ ಡಿಶ್ ಆಗಿ ಬಳಸಬಹುದು. ಓಕೆ ಫ್ರೆಂಡ್ಸ್, ನನ್ನ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ. ಮುಂದಿನ ರೆಸಿಪಿಯೊಂದಿಗೆ ಸಿಗುವ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.